ತಾವು ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿಯಿಂದ, ಕನ್ನಡದ ಕಟ್ಟಾಳು. ನನ್ನ ಮೊನ್ನೇನು ಪದ ಹೇಳಿದೆ, ಅದೇನೋ ಹೇಳಿದೆ, ನಾನು ನಿಮ್ ನಾಲ್ಗೆ ಕಟ್ ಮಾಡಿದ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ. ಆ ಒಂದು ಸಂಸ್ಕೃತಿಯಿಂದ ಬಂದಂತವ್ರು ನೀವು.
ಹೌದು,
ಆ
ಹೌದಪ್ಪ.
ಹಾ ನೋಡಿ, ಹೌದು ಹುಲಿಯಾ ಕಂತು. ನನಗೆ ಅರ್ಥ ಆಗದೆ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕೆ ಪಿ ಎಸ್ ಸಿ ಅವರು ಮೊದಲು ಕನ್ನಡ ಟ್ರಾನ್ಸ್ಲೇಷನ್ ಆಯಿತು.
ಹ್ಮ್ ಹೇಳಿ.
ಆ ಟ್ರಾನ್ಸ್ಲೇಷನ್ ಒಂದು ಸಮಿತಿ ನೇಮಕ ಮಾಡಿದ್ರು. ಅದರಲ್ಲಿ ಆರು ತಪ್ಪಾಗಿದೆ. ಆರು ತಪ್ಪಿಗೋಸ್ಕರ ನಾವು ರೀ ಎಕ್ಸಾಮ್ ಮಾಡಿದ್ರಿ ಅಂತ ಅಲ್ವಾ? ಕರೆಕ್ಟ್.
ಹಾ ಹಾ
ಹತ್ತ ಹತ್ತು ಅಂದ್ರೆ ಆರು ಆರಾದ್ಮೇಲೆ ಎಕ್ಸ್ಟ್ರಾ ಆದ್ರೆ ಮಾಡಬೇಕು ಅಂತ ಅವರ ಕಾನೂನಲ್ಲಿ ಇದೆ. ನಾನು ನೀವು ತಾವು ಕನ್ನಡ ಕಾವಲು ಸಮಿತಿಯಲ್ಲ, ನಿಮಗೆ ಏನು ದಾಖಲೆ ಇಲ್ದಿದ್ದು ನಾನೇನು ಮಾತಾಡಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪನ್ನ ಹುಡುಕಿದೀವಿ. ಐವತ್ತೊಂಬತ್ತು ತಪ್ಪು ಫಸ್ಟ್ ಟೈಮ್ ಆದಾಗ.
ಅದು
ಒಂದು ನಿಮಿಷ ಸರ್, ಮಾತಾಡ್ಬಿಡ್ತೀನಿ. ನೀವು ಮಾತಾಡಿದಾಗ ನಾನು ಎಷ್ಟು ಕೂಲಾಗಿ ಕೇಳಿದ್ದೀನಿ ಸರ್.
ಮಾತಾಡಿ ಮಾತು.
ಹಾ, ನಿಮ್ ಬಗ್ಗೆ ಹೊಗಳಿದ್ದೀನಿ ನಾನು. ಏನೋ ಕನ್ನಡ ಕಾವಲು ಸಮಿತಿ, ಕನ್ನಡದ ಕಟ್ಟಾಳು ಎಲ್ಲ ಹೇಳಿದ್ದೀನಿ.
ನಾನ್ ಮಾತಾಡಲ್ಲ,
ಇನ್ನೇನು ಹೇಳ್ಬೇಕು ನಾನು?
ಏನು ಮಾತಾಡಲ್ಲ.
ಹಾ, ಮತ್ತೆ ಸರಿ, ತಾವು ಅವರು ಐವತ್ತೊಂಬತ್ತು ತಪ್ಪಾದಾಗ ಅವರು ಯಾರು ಆ, ಲೋಕಸೇವಾ ಆಯೋಗದವರು ಹತ್ತೇ ಹತ್ತು ತಪ್ಪಾಗಿದೆ ಅಂತ ಹೇಳಿದ್ರು. ನಾನು ನಿಮ್ಗೆ ದಾಖಲೆ ಕೊಡ್ತೀನಿ.
ತಜ್ಞರ ಸಮಿತಿ
ತಜ್ಞರು ಅದೇ ನಿಮ್ಗಿಂತ ಅಲ್ಲ ಸರ್, ಅವರ ಅವ್ರ ತಜ್ಞರ ಸರ್, ಅವರು ರೋಗಗ್ರಸ್ತರು, ಅವರು ರೋಗಗ್ರಸ್ತರು ಅಲ್ಲಲ್ಲ.
ನಾನು ಹೇಳಿರೋದಲ್ಲ. ಇಂಥ they so called so called expert.
ತಜ್ಞರಾಗಿದ್ರೆ sir question paper print ಮಾಡಕ್ ಮುಂಚೆ ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ ಅವರು, ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ.
I agree
ಅವ್ರಿಗೇನ್ಕೆ ಎರಡೂವರೆ ಲಕ್ಷ ಸಂಬಳ ಏನ್ ಕೊಡ್ತಾ ಇದೀರಿ ನಾವು?
I agree with you, agree with you.
car ಯಾಕೆ ಕೊಡ್ತಾ ಇದ್ದೀರಿ ಅವ್ರಿಗೆ? expert ಅಂತ ಯಾಕೆಲ್ಲ ಸೆಲೆಕ್ಷನ್ ಮಾಡಿದ್ರಿ? ವೈ ನಿಮ್ ಸರ್, ನಿಮ್ಗೆ ಹೇಳ್ತಾ ಇಲ್ಲ ನಾನು.
ನಾನ್ ಮಾಡಿಲ್ಲಪ್ಪ.
ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ, ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು? ಯಾವ್ದ್ರ? ನಾನು ನಿಮ್ಗೆ ನೋಡಿ ಸರ್, ಎರಡೂ ಕಳಿಸ್ತೀನಿ ಸರ್, ಎರಡೂ ಪ್ರಶ್ನೆ ಪತ್ರಿಕೆ ಇದೆ ನಿಮ್ಮ ಹತ್ರ, ಇಲ್ಲೇ ಕಳಿಸ್ತೀನಿ. ನೀವು ಇಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ, ನೀವೇನು ಹುಡ್ಕಂಗೂ ಇಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪು ಮಾಡವ್ರೆ. ಸೆಕೆಂಡ್ ಟೈಮು ಆದ್ಮೇಲೆ ತಾವು ಫಸ್ಟ್ ಟೈಮ್ ಆದಾಗೆ ತಾವು ರಿಯಾಕ್ಟ್ ಮಾಡಿದ್ದೀರ. ಫಸ್ಟ್ ಟೈಮ್ ಆದಾಗ ತಾವು ಬಹಳ ಚಂದಾಗಿ ರಿಯಾಕ್ಟ್ ಮಾಡಿದ್ದೀರ. ಇಂಗ್ಲಿಷಲ್ಲಿದೆ, ಓದ್ತೀನಿ ಸ್ವಲ್ಪ.
Those Siddaramaiah X ಖಾತೆ, those responsible for these lapses have been relieved of their duties. The upcoming exam will be conducted with the utmost responsibility and accountability, following all the due diligence. We remain committed to uphold the integrity of our recruitment process. This is your comment, sir.
This is my opinion also.
This is your opinion also.
Even now it is my opinion.
Ah. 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 Gangawar I A S ಅವರು ನೀವಾದ್ಮೇಲೆ ರೆಸ್ಪಾಂಡ್ ಮಾಡ್ತಾರೆ.
ಯಾರು?
Gangawar I A S I I ಐಯನಾ I hmm I A S ಅವರು ಅವರು ಅಂದ್ರೆ ಒಳ್ಳೆ ತಂದಾಗ ಮಾಡ್ತಾರೆ, ಅವ್ರೇನು ಇದಲ್ಲ. ಅವ್ರೇನು ಹೆಂಗ್ ಮಾಡ್ತಾರೆ ಅಂದ್ರೆ ಕನ್ನಡದವರು ನೋಡ್ಕೊಬೇಕು. ಅವರ ವರ್ಡ್ ನೋಡ್ಬಿಟ್ರೆ ಕನ್ನಡದವರು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಸೆಂಬ್ಲಿದು ಹೇಳಿದೀನಿ, ಹಾ, ವಿಷ ಕುಡಿಬೇಕೋ ಏನ್ ಕುಡಿಬೇಕೋ ಗೊತ್ತಿಲ್ಲ. Personally I love this comments. ಕಳ್ಸ್ಕೊಡ್ತೀನಿ sir ಇದನ್ನ, ನೋಡ್ಕೊಳ್ಳಿ. ಇದೆಯಾ ಅಲ್ಲಿ ನಿಮ್ಮ ಹತ್ರ?
ಇದೆ ಇದೆ ಇದೆ.
ಹಾ, personally I love this comments that memes hard working and smart candidate might have enjoyed this exam paper. ಯಾರು? Smart candidates might have enjoyed this exam paper. ಅಂದ್ರೆ ಇವನು ಯದ್ವಾ ತದ್ವಾ ಟ್ರಾನ್ಸ್ಲೇಷನ್ ಮಾಡಿದಾರಲ್ಲ ಇಂಗ್ಲಿಷ್ ಇಂದ ಕನ್ನಡಕ್ಕೆ, ಅದನ್ನ ಸ್ಮಾರ್ಟ್ ಕ್ಯಾಂಡಿಡೇಟ್ಸ್ ಎಂಜಾಯ್ ಮಾಡ್ತಾ ಇದಾರಂತೆ. ಅಂತವ್ರನ್ನ ನೀವು ಅಲ್ಲಿ ಹಾಕಿದ್ದೀರಾ I A S.
ನಾನು ಹಾಕಿಲ್ರಿ.
ಇನ್ಯಾರು ಹಾಕ್ತಾರೆ ಸರ್? I A S ಹಾಕೋರೆಲ್ಲ ನೀವೇ sir.
I A S I A S ನಾವೇ ನೇಮಕ ಮಾಡೋದು.
ಮತ್ತೆ ಅದನ್ನೇ ಹೇಳಿದ್ದು ಅವರು.
ತಜ್ಞರ್ ತಜ್ಞರು ನಾವು ಮಾಡಲ್ಲ.
ಸರ್, ನೀವು ಮುಖ್ಯಮಂತ್ರಿ, ನಿಮ್ ಕಾಮೆಂಟ್ನು ನಾನು ಓದ್ದೆ. ನೀವು ನೀವು ಎಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿ ನೀವು ಕಾಮೆಂಟ್ ಮಾಡಿದ. ಮೈ ರೆಸ್ಪಾನ್ಸಿಬಿಲಿಟಿ, ನಾನು ಇನ್ಮೇಲೆ ಈ ತರದ ಆಗಕ್ ಬಿಡಲ್ಲ, I assure ಅಂತ ಅನ್ನೋ ಪದನ ಉಪಯೋಗ ಮಾಡಿದ್ದೀನಿ. ಇವನು ಎಂಜಾಯ್ ಅನ್ನೋ ಪದವು ಯೂಸ್ ಮಾಡಿದ್ದಾನೆ. ಅದೇ ಪೇಪರ್ಗೆ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದು ಉದ್ದತನ ಅಲ್ವಾ ಸರ್?
ಉದ್ದಡತನ ಉದ್ದಡತನ.
ನೀವು ಕನ್ನಡ ಕಾವಲು ಸಮಿತಿಯವರು. ಹಾ, ನನ್ಗೆ ಗೊತ್ತಿಲ್ಲ, ಬೇರೆ ಇಲ್ಲಿ ಅಸೆಂಬ್ಲಿಯಲ್ಲಿ ನೀವು ಹೇಳಕ್ಕಾಗಲ್ಲ, ಆಚೆ ಕಡೆ ಬೇರೆ ಪದ ಉಪಯೋಗ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ನಿಮ್ಗೆ ಈಗ ಕಳ್ಸ್ಕೊಡ್ತೀನಿ ಸರ್, ನಾನು ಹೇಳಿದ್ದೀನಿ, ನಾನೇ ಹುಡ್ಕೊಡ್ತೀನಿ. ಫಸ್ಟ್ ಆದಾಗ ಐವತ್ತೊಂಬತ್ತು, ಎರಡಾದ ಎರಡನೇ ಸರಿ ಆದಾಗ ಎಪ್ಪತ್ತೊಂಬತ್ತು ಲೋಪಗಳು. ಕೊಡಪ್ಪ ಇದು ತಗೊಂಡೋಗಿ ಮುಖ್ಯಮಂತ್ರಿಗಳು ಎರಡು ಕೊಟ್ಟಿದ್ದೀನಿ ನೋಡಿ ಸರ್. ನೀವು ಹುಡ್ಕಂಗೂ ಇಲ್ಲ, ಅಲ್ಲೇ ತಿದ್ದಿದ್ದೀನಿ ನೋಡಿ, ಎಲ್ಲಾ ಕಡೆ ತಿದ್ದಿದ್ದೀನಿ. ಎಪ್ಪತ್ತೊಂಬತ್ತು ತಪ್ಪೈತೆ. ಐವತ್ತೊಂಬತ್ತು ತಪ್ಪಿದ್ದಾಗ ರೀ ಎಕ್ಸಾಮ್ ಮಾಡಿದ್ದೀರಾ, ಎಪ್ಪತ್ತೊಂಬತ್ತು ತಪ್ಪಾದಾಗ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವೇ ಹೇಳಿದಿರ ಎಕ್ಸಾಮ್ ಮಾಡಿ ಅಂತ. ಮೊದಲನೇ ಸಾರಿ ತಪ್ಪಾದಾಗ ನೀವೇ ಎಕ್ಸಾಮ್ ಮಾಡಿ ಅಂತ ಹೇಳಿದಿರ.
ಈಗ ಅದ್ಯಾವುದೋ ಕೆ I ಟಿಯಲ್ಲಿ ಏನೋ ಇದೆ ಅಂತ ಹೇಳಿ ಅಂತೀರ. ಅಂದ್ರೆ ಕನ್ನಡಕ್ಕೆ ಅವಮಾನ ಆದಾಗ ನೀವಲ್ದಿರ ಯಾರು ಸರ್ ಎದೊಳ್ಬೇಕು? ಪ್ರಿಯಾಂಕಾ ಅವ್ರ ಮನೆ ಮಾತಾಡಿದ್ರು, ಈ ಉತ್ತರ ಕರ್ನಾಟಕದ ಕಡೆ ಈ ಎಕ್ಸಾಮ್ ಬರೆಯೋರು ಆ ಸೆಂಟ್ರಸ್ ಬರ್ತಾರಲ್ಲ, ಆ ಪಾಠ ಕೇಳ್ಕೊಳಕ್ಕೆ ಒಂದ್ ತಿಂಗಳು ಎರಡು ತಿಂಗಳು ಅವ್ರಿಗೆ ಊಟ ಇರಲ್ಲಂತೆ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವ್ರಂತೆ, ಅನ್ನ ಏನು ಮೂರು ನಾಲ್ಕು ಅನ್ನ ಹಾಕು ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವ್ರು. ಅದರಲ್ಲಿ ಎಲ್ಲೆಲ್ಲಿ ಮದುವೆ ಮನೆಗಳಿರ್ತಾವೋ ಏನೇನ್ ಇರ್ತತೋ ಫ್ರೀ ಊಟ ಆ ಛತ್ರಗಳಲ್ಲಿ ಆ ಮಠಗಳಲ್ಲಿ ಅಲ್ಲೆಲ್ಲ ಹೋಗ್ತಾರಂತೆ. ಅಷ್ಟು ಕಷ್ಟ ಬಿದ್ದು ಕನ್ನಡದವರು ಬರೆಯೋದು, ನೀವು ಕನ್ನಡಕ್ಕೆ ದ್ರೋಹ ಬಗೆಯೋದು. ನಾವೆಲ್ಲ ಕನ್ನಡ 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 ಕನ್ನಡಕ್ಕೋಸ್ಕರ ದುಡ್ಡು ಖರ್ಚು ಮಾಡೋದು ನಾವು. ಯಾವ ಪುರುಷಾರ್ಥಕ್ಕೆ ಕನ್ನಡ ಖರ್ಚು ಮಾಡ್ತಾರೆ ಇಂಥ ಕೆ ಪಿ ಎಸ್ ಸಿ ಅವ್ರು ಇಟ್ಕೊಂಡು ಅವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಒಂದು ಟ್ರಾನ್ಸ್ಲೇಷನ್ ಸರ್ ಸಣ್ಣದು, ನಮ್ ಯಾವ್ದೋ ಒಬ್ಬ ಲೆಕ್ಚರರ್ ಕರೆದು ಕನ್ನಡ ಲೆಕ್ಚರರ್ ಕರೆದು ಹೇಳಿದ್ರೆ ಮಾಡ್ಕೊಟ್ಬಿಡ್ತಾರಲ್ಲ ಸರ್ ಇದನ್ನ. ಕನ್ನಡ ಕಾವಲು ಸಮಿತಿ ಇದೆಯಲ್ಲ ಸರ್, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಇವಾಗೆಲ್ಲ ನಾನು ಹೇಳ್ತಾರೆ ಹತ್ತು ವರ್ಷದಿಂದನೇ ರಿಪೋರ್ಟ್ ಕೊಟ್ಟಿದ್ದಾರೆ. ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಫಸ್ಟ್ ಕನ್ನಡದ ಪತ್ರಕ್ಕೆ ಪ್ರಶ್ನೆ ಪತ್ರಿಕೆ ಆಗ್ಬೇಕು, ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ಅವಾಗ ಹೇಳಿದ್ದಾರೆ. ತಾವು ಇವಾಗ ಹೇಳ್ತಾ ಇದ್ದೀರಾ ಇನ್ ಮುಂದೆ ಮಾಡ್ತೀನಿ ಅಂತ. ಅವ್ರು ಅವಾಗೇ ಪತ್ರ ಬರೆದಿದ್ದಾರೆ ಎಲ್ಲರಿಗೂ. ಕಸದ ಬುಟ್ಟಿಗೆ ಹಾಕಿದ್ರು ಅದನ್ನೆತ್ತಿ, ಕಸದ ಬುಟ್ಟಿಗೆ ಹಾಕ್ಬಿಟ್ರು ಅದನ್ನೆಲ್ಲ ಎತ್ತಿ. ಅಂದ್ರೆ ನನಗೆ ಅನ್ಸುವಂಥದ್ದು ಇನ್ನೊಂದು ಎರಡನೇದು ತಾವು ಹೇಳಿದ್ರಿ ಕೆ ಪಿ ಎಸ್ ಸಿ ಬಗ್ಗೆ. ಈ ಮಹಾಭಾರತದಲ್ಲಿ ಸರ್, ಈ ಮಹಾಭಾರತದಲ್ಲಿ ಕೃಷ್ಣ ಇರ್ತಾರೆ. ನೀವು ರಾಮ ಅಂತ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರ, ಕೃಷ್ಣ ಇರ್ತಾನೆ.
ನಮ್ಮ ನಮ್ಮಪ್ಪ ನಮ್ಮಮ್ಮ ಇಟ್ಟಿರಯ್ಯ, ನನಗೆ ಗೊತ್ತಿಲ್ಲ.
ಹಾ, ನನ್ನ ಡಿ ಕೆ ಶಿವಕುಮಾರ್
ನಮ್ಮಪ್ಪ ನಮ್ಮಮ್ಮ ಎಷ್ಟು ಇಟ್ಟಿರೋದು.
ನಿಮ್ ತಂದೆಯವ್ರ ಹೆಸರೇನು ಸರ್?
ಸಿದ್ದರಾಮೇಗೌಡ.
ಹಾ, ಸಿದ್ದರಾಮಯ್ಯ. ಅಲ್ಲಿ ಹಂಗೆ ಬಂದೈತಲ್ಲ.
ನಮ್ಮೂರು ಸಿದ್ದರಾಮನ ಉಂಡಿ.
ಹಾ, ಉಂಡಿ ಉಂಡಿ ಸರ್. ಅದರಲ್ಲಿ ಮಹಾಭಾರತದಲ್ಲಿ ಈ ಕೆ ಪಿ ಎಸ್ ಸಿ ಬಗ್ಗೆ ನಿಮ್ದು ಎಷ್ಟು ಜಾಣತನದ ಉತ್ತರ ಕೊಟ್ಟಿದ್ದೀರಾ ಅಲ್ಲ, ಹೇಳ್ತೀನಿ ಹೇಳ್ತೀನಿ ಜಾಣತನದ ಉತ್ತರ ಅಂದ್ರೆ, ಈ ಮಹಾಭಾರತದಲ್ಲಿ ಆ ಕೃಷ್ಣ ಇರ್ತಾನೆ, ಅವನು ಈ ಒಂದು ಶ್ಲೋಕ ಹೇಳ್ತಾನೆ, ಅಶ್ವತ್ಥಾಮ ಅಥವಾ ಹಾ ಹಾ ಅವಾಗ ಶಂಕ ಊದ್ಬಿಡ್ತಾನೆ ಕರೆಕ್ಟಾಗಿ.
ಯಾರು ಜನ?
ಹಾ, ಕುದುರೆ ಅನ್ನೋದಕ್ಕೆ ಕರೆಕ್ಟಾಗಿ ಶಂಕ ಊದ್ಬಿಡ್ತಾನೆ. ಆನೆ ಆನೆ ಹಾ ಕುಂಜರ, ಹಾ ಅತ ಕುಂಜರ, ಅತ ಕುಂಜರ, ಅಶ್ವತ್ಥಾಮ ಅತ ಅಶ್ವತ್ಥಾಮ ಕರೆಕ್ಟಾಗಿ ಬಿಡ್ತಾನೆ ಕೃಷ್ಣ. ಕೊನೆಯಲ್ಲೂ ಕರೆಕ್ಟಾಗಿ ಹೇಳ್ತಾನೆ. ಮಧ್ಯೆ ಆ ಕುಂಜರ ಹಾ ಅತಃ ಅನ್ನೋದು ಹೇಳ್ತಾನೆ, ಕುಂಜರ ಅಂದಾಗ ಶಂಕ ಊದ್ಬಿಡ್ತಾನೆ. ಈ ರಿಪೋರ್ಟ್ ಸರ್ ನೀವು ಹೇಳಿದ್ರಿ, ಅಲ್ಲಿ ಕೊಟ್ಟವ್ರು ನಿಮ್ಗೆ ರಿಪೋರ್ಟ್ ಎಲ್ಲ ಹೇಳಿದ್ರಿ. ಇದರಲ್ಲಿ ಹತ್ತು ಜನ ಅವರು ಯಾರೋ ರೆಡ್ಡಿ ಅನ್ನೋರೊಬ್ರು ಕೇಸ್ ಹಾಕಿದ್ದಾರೆ, ಕೋರ್ಟ್ ಅಲ್ಲಿ ಇದೆ ಎಲ್ಲ, ಅವನ ಮೇಲೆ ಕ್ರಮ ತೆಗೆ ಎಲ್ಲ ಹೇಳಿದ್ರಿ ಕರೆಕ್ಟ್ ಆಗಿ.
ಆನ- ಆನಂದ ಆನಂದ ಸಿದ್ಧ ಆನಂದ ಸಿದ್ದಾರೆಡ್ಡಿ.
ಆ, ಆನಂದ ಸಿದ್ದಾರೆಡ್ಡಿ. ನಾನು ಇದು ಎಲ್ಲ ರೆಕಾರ್ಡ್ ಅಲ್ಲಿ ಹೇಳಿದ್ದೀನಿ, ಇದೆಲ್ಲ ತೋರ್ಸಿ ಹೇಳಿದ್ದೀನಿ ನಾನು. ನೀವ್ ಹೇಳಕ್ ಮುಂಚೆ ಎಲ್ಲ ಹೇಳ್ಬಿಟ್ಟಿದ್ದೀನಿ ಇದನ್ನ.
ನೀ ಹೇಳಿದ್ರ ಮೇಲೆ, ನೀ ಹೇಳ್ದದ್ನೇ ಓದ್ಕೊಂಡು ನಾನು ಹೇಳ್ದೆ.
ಅದರಲ್ಲಿ ಹಾ ಅದ್ರ ಹಾ ಸರಿ, ಇದು ನೋಡಿ.